ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೋತೀನಿ. ನಾನಿವತ್ತು ನಿಮ್ಮದು ಒಂದು ಮುಂದೆ ವಿಡಿಯೋ ಶೇರ್ ಮಾಡ್ಕೋಬೇಕಂತ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಇವಾಗ ನಮ್ಮ ಹಲ್ಲು ಒಸಡುಗಳು ಉಬ್ಬುತ್ತಾ ಇರ್ತವೆ, ಆಮೇಲೆ ನಮ್ಮ ಹಲ್ಲು ಟೂತ್ ಪೇಸ್ಟಿಂದ ಪ್ರಾಬ್ಲಮ್ ಆಗಿರುತ್ತೆ. ಬೇರೆ ಬೇರೆ ಪೇಸ್ಟ್ಗಳನ್ನು ಯೂಸ್ ಮಾಡಿಕೊಂಡು ನಮ್ಮ ಹಲ್ಲುಗಳನ್ನು ಸಂದು ಬಿಡ್ಬೋದು, ಆಮೇಲೆ ಹಲ್ಲುಗಳನ್ನು ಅಲ್ಲಾಡ್ಬೋದು, ಹಲ್ಲಿನ ನೋವು ಬರ್ಬೋದು. ಇದಕ್ಕಾಗಿ ನಮ್ಮ ಮನೆಯಲ್ಲಿ ಒಂದು ಹೋಮ್ ರೆಮಿಡಿಯನ್ನು ಮಾಡ್ತಾ ಇದ್ದೀನಿ. ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದಿದ್ದೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ಆಮೇಲೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಇದು ವಿಡಿಯೋದಲ್ಲಿ ಅಂತಂದರೆ, ನಾನು ಒಂದು ಕುಟ್ಟನ ತೊಗೊಂಡಿದ್ದೀನಿ. ಈ ಕುಟ್ಟನದಿಂದ ಏನು ಮಾಡ್ತೀನಿ ಅಂತಂದರೆ, ಒಂದು ಕಿರಾಣಿ ಶಾಪಲ್ಲಿ ಅಥವಾ ಈ ಒಂದು ಶಾಪಲ್ಲಿ ನಿಮ್ದು ಈ ಥರ ಒಂದು ಇದು ಸಿಗುತ್ತೆ, ಸ್ಫಟಿಕ. ಸರಿ ಚಿಂಟು ಬೆಳಕು ಬರುತ್ತೆ, ಸ್ಫಟಿಕನ ಸಿಗುತ್ತೆ. ಈ ಸ್ಫಟಿಕ ಇದು ನಾನು ಎಷ್ಟು 120 ರೂಪಾಯಿ ಕೊಟ್ಟು ತೊಗೊಂಡು ಬಂದಿರೋದು. ಇದರಲ್ಲಿ ಒಂದು ಸ್ವಲ್ಪ ಅಂದರೆ ಕಾಲು ಭಾಗಕ್ಕಿಂತ ಒಂದು ಚಿಕ್ಕದು ಇಷ್ಟೊಂದು ತಗೊಂಡು ಸ್ವಲ್ಪ ಕುಟ್ಕೊಳ್ಳೋಣ. ಕುಟ್ಕೊಂಡು ಆದಮೇಲೆ ಮುಂದೆ ಹೇಗೆ ಮಾಡ್ತೀನಿ ಅನ್ನೋದು ನೋಡೋಣ ಬನ್ನಿ. ಇವಾಗ ನೋಡಿ, ನಾನು ಸ್ವಲ್ಪ ಇದನ್ನು ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡು ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾನು ಸ್ವಲ್ಪ ಇಷ್ಟು ತಗೊತಿದ್ದೀನಿ. ಅಂದರೆ ನಿಮ್ಮದು ಇದರಿಂದ ನಾವು ಹಲ್ಲನ್ನು ಉಜ್ಜಿದ್ರೆ ಹಲ್ಲುಗಳು ತುಂಬಾ ಗಟ್ಟಿಯಾಗುತ್ತೆ. ಇದು ತುಂಬಾ ನಮಗೆ ಅನುಕೂಲ ಆಗುವಂಥದ್ದು. ತುಂಬಾ ನಿಮ್ಮ ಹಲ್ಲಿನ ನೋವು ಇರಲಿ, ಏನೇ ಇದ್ರೂ ಕೂಡ ಇದು ತುಂಬಾ ಪಳಪಳ ಅಂತ ಹಲ್ಲು ನೋವನ್ನು ಕಡಿಮೆ, ಹಲ್ಲು ನೋವು ಕಡಿಮೆ ಮಾಡುತ್ತೆ. ಆಮೇಲೆ ನಿಮ್ಮ ಹಲ್ಲುಗಳನ್ನು ಕೂಡ ಆಗುತ್ತೆ. ಇಷ್ಟು ಇದರಲ್ಲಿ ನಾನು ಸ್ವಲ್ಪ ಭಾಗವನ್ನು ತಗೊಂಡೆ. ಇವಾಗ ನೋಡಿ, ಇವಾಗ ಸಣ್ಣ ಸಣ್ಣ ಚೂರುಗಳೆಲ್ಲ ಇದೆಯಲ್ಲ, ಇದು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ. ನೋಡಿ, ಇದನ್ನು ತೊಗೊಂಡಿದ್ದೀನಿ. ಇವಾಗ ಎಷ್ಟು ಭಾಗ ತೊಗೊಂಡಿದ್ದೀನಿ ಅಂದರೆ ಇಷ್ಟು ಭಾಗವನ್ನು ತೊಗೊಂಡಿದ್ದೀನಿ. ನೋಡಿ, ಸೈಡ್ ಸರಿಯಪ್ಪ, ಹಿಂಗೆ ಸೈಡ್ ಸರಿ ನೋಡಿ, ಇಷ್ಟು ಭಾಗವನ್ನು ತೊಗೊಂಡಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಪೌಡ್ರನ್ನು ಮಾಡ್ಕೊಳ್ಳೋಣ. ನಾವು ಇದು ಸ್ವಲ್ಪ ಕುಟ್ಟಿ ಪೌಡ್ರನ್ನು ಮಾಡ್ಕೊಳ್ಳೋಣ. ಇದು ಹಾಗೆ ಕುಟ್ಟಿದ್ರೆ ಇದು ಹಲ್ಲಿಗೆ ಅಂಟಲ್ಲ. ಹಾಗೆ ಪೌಡ್ರ್ ಸೇಮ್ ಮಾಡಿಕೊಂಡ್ರೆ ನಾವು ಯಾವುದಾದ್ರೂ ಬೇರೆ ಬೇರೆ ನಾವು ಟೂತ್ ಪೇಸ್ಟನ್ನು ಬಳಸಿದ್ರೆ ತುಂಬ ಹಲ್ಲು ನೋವು ಬರುತ್ತೆ. ಹಲ್ಲು ಯಾವ ಕೆಮಿಕಲ್ಸ್ ಅಂತ ಇರುತ್ತೆ, ಯಾವುದಾದ್ರೂ ಒಂದು ಸಾಮಗ್ರಿ ಹೆಚ್ಚು ಕಡಿಮೆ ಆಗಿರುತ್ತೆ. ಹಾಗಾಗಿ ಬೇಡ, ಅದನ್ನು ನಾವು ಮನೆಯಲ್ಲಿನೇ ಯೂಸ್ ಮಾಡಿಕೊಂಡು ಈ ಥರ ಪ್ರತಿಯೊಂದು ನೋವಿಗೆ ನಿವಾರಣೆಯನ್ನು ಮಾಡ್ಕೋಬೋದು. ನೋಡಿ, ಸ್ವಲ್ಪ ಕಲ್ಲು ಉಪ್ಪು ಥರ ಇದು ಸೇಮ್, ಇದು ನಾವು ಸ್ಫಟಿಕ ಅಂತಲೂ ಹೇಳ್ತೀವಿ. ಆಮೇಲೆ ಏನಂತ ಕಲ್ಲು ಸಕ್ಕರೆ ಅಂತ ಬರುತ್ತೆ, ಅದು ಇದು ಸೇಮ್ ಇರುತ್ತೆ. ಇದರಿಂದ ತುಂಬಾ ಅನುಕೂಲವಿದೆ. ಬ್ಯೂಟಿ ಟಿಪ್ಸ್ಗೆ ಕೂಡ ಇದು ನಾವು ಯೂಸ್ ಮಾಡ್ಬೋದು. ಆಮೇಲೆ ಹಲ್ಲಿಗೂ ಕೂಡ ಬರುತ್ತೆ. ಪ್ರತಿಯೊಂದಕ್ಕೂ ಇದು ಮನೆ ಮದ್ದು ಅಂತಲೇ ಹೇಳ್ತೀನಿ.
ನೋಡಿ, ಈ ಥರ ಕುಟ್ಕೊಂಡಿವಿ, ತುಂಬ ಪೌಡ್ರ್ ಆಯಿತು. ಇವಾಗ ನೋಡಿ, ನಾನು ಇದರಲ್ಲಿ ಬಳಸ್ತೀನಿ. ಸ್ವಲ್ಪ ಮೇಲೆ ಇಡಿ ಮೊಬೈಲ್. ನೋಡಿ, ಇವಾಗ ನಾನು ಕುಟ್ಕೊಂಡೆ. ಇವಾಗ ಇಷ್ಟಾಯಿತು ನಮಗೆ. ಅದು ಹಿಡಿಬೇಡಿ, ಇಲ್ಲಿ ಇಡಿ. ನೋಡಿ, ಇವಾಗ ಇಷ್ಟೊಂದು ನಾವು ಸ್ಫಟಿಕವನ್ನು ಈ ಥರ ಮಾಡ್ಕೊಂಡಿವಿ. ಇವಾಗ ನೋಡಿ, ಇದು ನಮ್ಗೆ ಹೇಗೆ ಅನಿಸುತ್ತೆ ಅಂದರೆ ಸೇಮ್ ಉಪ್ಪು ಥರನೇ ಅನಿಸುತ್ತೆ. ಉಪ್ಪನ್ನು ಕೂಡ ನಿಮಗೆ ತೋರಿಸ್ತೀನಿ. ಇದು ಹೆಂಗೆ ಅನಿಸುತ್ತೆ ಅಂದರೆ, ನಿಮ್ಗೆ ನೋಡೋಕ್ಕೆ ಇದು ಉಪ್ಪು ಅನಿಸುತ್ತೆ. ಇದು ಉಪ್ಪು ಅಲ್ಲ, ಸ್ಫಟಿಕ. ಇವಾಗ ನಾವು ಇಷ್ಟೊಂದು ಭಾಗವನ್ನು ನಾವು ಸ್ಫಟಿಕವನ್ನು ತೊಗೊಂಡ್ವಿ. ನಂತರ ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ನೋಡಿ ಇವಾಗ ಉಪ್ಪು ತೋರಿಸ್ತೀನಿ. ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೋಬೇಕು. ಸ್ಫಟಿಕ ಎಷ್ಟಿದೆಯಲ್ಲ ಅದರ ಅರ್ಧ ಭಾಗದಷ್ಟು ನಾವು ಉಪ್ಪನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ಫಟಿಕ ಮತ್ತು ಉಪ್ಪು ಒಂದೇ ಥರನೇ ಕಾಣಿಸುತ್ತೆ ಇದು ಅಲ್ವಾ? ಹಾಗಾಗಿ ಇದಕ್ಕೆ ನಾವು ಸ್ವಲ್ಪ ಇದರಲ್ಲಿ ಅರ್ಧ ಭಾಗದಷ್ಟು ನಾವು ಉಪ್ಪನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಂತರ ಇವಾಗ ನಾವು ಏನು ಮಾಡೋಣ ಅಂತಂದರೆ, ಸ್ವಲ್ಪ ಸೋಡಾ ಬರುತ್ತಲ್ಲ, ನೀವು ಏನು ಅಡುಗೆ ಸೋಡಾ ಅಂತ ಯೂಸ್ ಮಾಡ್ತಿರ್ತಾರೆ ಮನೆಯಲ್ಲಿ, ಈ ಅಡುಗೆ ಸೋಡಾವನ್ನು ಮಾಡ್ಕೊಳ್ಳೋಣ. ನಾವು ನಾಲ್ಕೇ ನಾಲ್ಕು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ನೋಡಿ, ಅಡುಗೆ ಸೋಡಾ ಸ್ವಲ್ಪ ಅಂದರೆ ಕಾಲು ಭಾಗದಷ್ಟು ಅಡುಗೆ ಸೋಡಾ. ನೋಡಿ, ಇಷ್ಟು ಸಾಕು. ಇಷ್ಟು ಸೋಡಾವನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಏನಪ್ಪ ಅಂತಂದರೆ, ನಾವು ಇಲ್ಲಿ ಸ್ವಲ್ಪ ಲವಂಗವನ್ನು ತೊಗೊಂಡ್ವಿ. ನಾವು ಎಷ್ಟು ಲವಂಗ ಅಂತಂದರೆ ಒಂದು 6ರಿಂದ 7 ಲವಂಗವನ್ನು ತೊಗೊಂಡ್ವಿ. ಇದನ್ನು ಕೂಡ ಸ್ವಲ್ಪ ಪೌಡ್ರನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ಪೌಡ್ರ್ ಮಾಡಿಕೊಂಡು ಮತ್ತು ಇನ್ನೂ ಒಂದು ಬೇಕಾಗುತ್ತೆ, ನೀವು ಲೆಮನ್ ಪೌಡ್ರು ಕೂಡ ಯೂಸ್ ಮಾಡ್ಬೋದು. ಲೆಮನ್ ಪೌಡ್ರು ಯೂಸ್ ಮಾಡಿದ್ರೆ ಅದು ಕೂಡ ಒಳ್ಳೆಯದು. ಬಟ್ ನನಗದು ಲೆಮನ್ ಪೌಡ್ರ್ ನನಗೆ ಸಿಗಲಿಲ್ಲ, ಬೇರೆ ಶಾಪ್ಸ್ಗಳಲ್ಲಿ ಕೇಳಿದೆ ಸಿಗಲಿಲ್ಲ. ನಿಮ್ಮಲ್ಲಿ ಶಾಪಲ್ಲಿ ಅವೈಲಬಲ್ ಇದ್ದರೆ ನೀವು ಅದು ಕೂಡ ತೊಗೊಳ್ಬೋದು. ನೋಡಿ, ಇದಕ್ಕೂ ಕೂಡ ಹಲ್ಲುಗಳ ನೋವು ನಿವಾರಣೆ ಆಗುತ್ತೆ. ಆಮೇಲೆ ಹಲ್ಲುಗಳು ಹುಳಗಳ ತಿಂದರೆ ಅದು ನಿವಾರಣೆ ಆಗುತ್ತೆ. ನೋಡಿ, ನಾವು ಸ್ವಲ್ಪ ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಖಾರವಾಗುತ್ತೆ. ಇದಿಷ್ಟು ತೋರಿಸು. ನೋಡಿ, ಅಂದರೆ ಸ್ವಲ್ಪ ನಾವು ಲವಂಗ ಪೌಡ್ರನ್ನು ಹಾಕ್ಕೊಂಡ್ವಿ ಅಲ್ವಾ? ಇವಾಗ ನಾವೇನು ಹಾಕ್ಕೊಂಡ್ವಿ? ಸೋಡಾ ಹಾಕ್ಕೊಂಡ್ವಿ, ಉಪ್ಪು ಹಾಕ್ಕೊಂಡ್ವಿ, ಸ್ಫಟಿಕವನ್ನು ಹಾಕ್ಕೊಂಡ್ವಿ, ಆಮೇಲೆ ಇದು ಲವಂಗ ಪೌಡ್ರನ್ನು ಹಾಕ್ಕೊಂಡ್ವಿ. ಲವಂಗ ಒಂದು 6-7 ಲವಂಗನ ತೊಗೊಂಡು ಈ ಥರ ತೊಗೊಂಡು, ಆಮೇಲೆ ನೀವು ಇನ್ನೂ ಒಂದು ಬಳಸ್ಬೋದು. ಏನಂತಂದರೆ ಲೆಮನ್ ಪೌಡ್ರ್ ಬರುತ್ತೆ. ಲೆಮನ್ ಪೌಡ್ರ್ ಬಂದು ಇದೇನು ಸ್ಫಟಿಕವನ್ನು ತೊಗೊಂಡಿದ್ದೀವಲ್ವ, ಆ ಸ್ಫಟಿಕದ 2ರಷ್ಟು, ಅಂದರೆ ನಾವು 1 ಸ್ಪೂನ್ ಸ್ಫಟಿಕನ ತೊಗೊಂಡಿದ್ರೆ 2 ಸ್ಪೂನ್ ಲೆಮನ್ ಪೌಡ್ರನ್ನು ಬಳಸ್ಬೋದು. ಇದು ತೊಗೊಂಡು ನಾವು ಏನು ಮಾಡಬೇಕಂತಂದರೆ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಿವಿ. ಮಿಕ್ಸ್ ಕಾಣಿಸ್ತಿರ್ಬೇಕು. ಸ್ಫಟಿಕನೂ ಸೇಮ್ ಅನಿಸುತ್ತೆ, ಉಪ್ಪು ಸೇಮ್ ಅನಿಸುತ್ತೆ, ಸೋಡಾ ಕೂಡ ಸೇಮ್ ಅನಿಸುತ್ತೆ. ನಮಗಿಲ್ಲಿ ಎಕ್ಸ್ಟ್ರಾ ಇರೋದು ಏನಂದರೆ ಲವಂಗ ಪೌಡ್ರ್. ಇದನ್ನು ನಾವು ಏನು ಮಾಡಬೇಕು ಅಂತಂದರೆ, ಇವಾಗ ನಾವು ಹಲ್ಲು ಉಜ್ಜುವಾಗ ಹಲ್ಲು ಉಜ್ಜುವಾಗ ನಾವು ಸ್ವಲ್ಪ ಇದನ್ನು ಈ ಥರ ತೊಗೊಂಡು, ಅಂದರೆ ಕೈಯನ್ನು ಹಸಿ ಮಾಡಿಕೊಂಡು ಈ ಥರ ಕೈಯಿಂದ ಉಜ್ಕೋಬೇಕು. ನಾವು ಬ್ರಷನ್ನು ಬಳಸೋದು ಕಡಿಮೆ ಮಾಡಬೇಕು. ಯಾಕಪ್ಪ ಅಂತಂದರೆ ಬ್ರಷನ್ನು ನಾವು ತೊಗೊಂಡು ಜಾಸ್ತಿ ಅದನ್ನು ಯೂಸ್ ಮಾಡ್ಕೊಂಡಿವಿ ಅಂತಂದರೆ ಬ್ರಷಿಂದ ನಮಗೆ ಹಲ್ಲು ನೋವುಗಳು ಬರುತ್ತೆ, ಆಮೇಲೆ ಹಲ್ಲುಗಳು ಸಂದು ಬಿಡೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕೈಯಿಂದನೇ ಉಜ್ಜೋದು ರೂಢಿ ಮಾಡ್ಕೊಳ್ಳಿ. ಆಮೇಲೆ ನೀವು ಟಂಗ್ ಕ್ಲೀನರ್ ತೊಗೊಂಡು ಟಂಗ್ ಕ್ಲೀನರ್ ಕೂಡ ಮಾಡ್ಕೋಬೋದು. ಅಂದರೆ ನಾಲಿಗೆ ವಾಸನೆ, ಬಾಯಿ ದುರ್ವಾಸನೆಯನ್ನು ಬರೋದು ಕಡಿಮೆ ಮಾಡ್ಕೋಬೋದು. ಇದು ಲವಂಗಿಂದ ಆಮೇಲೆ ಸ್ಫಟಿಕದಿಂದ ಬಾಯಿ ದುರ್ವಾಸನೆ ಬರೋದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ಹಲ್ಲನ್ನು ಕ್ಲೀನಾಗಿ ಅಥವಾ ಬಾಯಿಯನ್ನು ಕ್ಲೀನಾಗಿ ಇಟ್ಕೋಬೇಕಂದ್ರೆ ಲವಂಗನ್ನು ಕಂಪಲ್ಸರಿ ಬಳಸಲೇಬೇಕು. ಇವಾಗ ನೀವು ಇದನ್ನು ತಗೊಂಡು ಏನು ಮಾಡಬೇಕಂದ್ರೆ ಸ್ವಲ್ಪ ಭಾಗವನ್ನು ತಗೊಂಡು ಕೈಯನ್ನು ಹಸಿ ಮಾಡಿಕೊಂಡು ಇದನ್ನು ನಾವು ಉಜ್ಕೋಬೇಕು. ಉಜ್ಕೊಂಡಾದ್ಮೇಲೆ ನಾವು ಮೌತ್ ವಾಶ್ ಕಂಪಲ್ಸರಿ ಹೆಂಗೆ ಮಾಡ್ತಿರ್ತೀವಲ್ಲ ಹಾಗೆ ಮೌತ್ ವಾಶ್ ಮಾಡಿಕೊಂಡು ನಾವು ಇದು ಒಂದು ವಾರ ಅಥವಾ 15 ದಿನಗಟ್ಟಲೆ ಇಷ್ಟು ಶೇಖರಣೆ ಮಾಡ್ಕೋಬೇಕು. ಆಮೇಲೆ ನಮಗೆ ಇದು ಖಾಲಿ ಆದ ತಕ್ಷಣ ನೀವು ಮತ್ತೆ ಮಾಡ್ಕೋಬೇಕು. ನಾವು ಬೇರೆ ಶಾಪ್ಸ್ಗಳಿಂದ ತೊಗೊಂಡು ಬಂದು ಆ ಕೋಲ್ಗೇಟ್ ತೊಗೊಂಡೆ, ಇದು ತೊಗೊಂಡು ಟೂತ್ ಪೇಸ್ಟನ್ನು ತೊಗೊಂಡೆ ಅಂತೇಳಿ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮನೆಯಿಂದನೇ ಯೂಸ್ ಮಾಡಿ ಇದನ್ನು ಯೂಸ್ಫುಲ್ಲಾಗಿ ಬಳಸ್ಕೊಳ್ಳಿ ಅಂತ ಹೇಳ್ತೀನಿ. ಇದನ್ನು ನಾವು ಇದು ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದೆ ಈ ಥರ ಚಿಕ್ಕ ಬಾಟಲನ್ನು ಮಾಡೋದು. ಇವಾಗ ಈ ಬಾಟಲನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಏನಂತಂದರೆ ನಾನು ಇದು ಬಾಟಲನ್ನು ಯೂಸ್ ಮಾಡಿರೋದು ಯಾವ ಥರ ಮಾಡಿದ್ದೀನಿ ಅನ್ನೋದು ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ಆ ವಿಡಿಯೋನ ನೀವು ನೋಡ್ಕೋಬೋದು. ಇದು ಬಾಟಲನ್ನು ರೆಡಿ ಮಾಡಿರೋದು ನನಗೆ ಇದು ಇವಾಗ ಅನುಕೂಲ ಆಯಿತು. ಯಾಕಂತಂದರೆ ಇದನ್ನು ಹಾಕೊಂಡು ನಾನು ಸ್ಟೋರ್ ಮಾಡ್ಕೊತೀನಿ. ನೋಡಿ, ಇವಾಗ ಯಾವ ಥರ ಮಾಡಿದ್ರು ಇದು ಓಪನ್ ಆಗಲ್ಲ. ನಾವು ಕ್ಯಾಪಿಂದನೇ ಓಪನ್ ಮಾಡ್ತೀವಿ, ಕ್ಯಾಪಿಂದನೇ ಕ್ಲೋಸ್ ಮಾಡ್ತೀವಿ. ಇದನ್ನು ನಾವು ಇದರಲ್ಲಿ ಶೇಖರಣೆ ಮಾಡ್ಕೊಳ್ಳೋಣ. ನೋಡಿ, ಇದು ಇವಾಗ ನಮಗೆ ತುಂಬಾ ಯೂಸ್ ಆಯ್ತಿದು. ಸ್ವಲ್ಪ ನೀವು ಈ ಥರ ಶೇಖರಣೆ ಮಾಡಿಕೊಂಡು ಹಲ್ಲು ಉಜ್ಜುವ ಸ್ಥಳದಲ್ಲಿ ಇಟ್ಟರೆ ನಿಮಗೆ ಡೈಲಿ ಕೂಡ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ಹಲ್ಲುಗಳು ಕೂಡ ಗಟ್ಟಿಮುಟ್ಟಾಗುತ್ತೆ, ಹಲ್ಲು ನೋವು ಕೂಡ ಬರಲ್ಲ. ನೋಡಿ, ಈ ಥರ ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಇವಾಗ ನನಗಿದು ಬಾಕ್ಸನ್ನು ತುಂಬಾ ಯೂಸ್ ಆಯಿತು. ನೋಡಿ, ಇವಾಗ ಯಾವ ಥರ ಆಯಿತು. ನಾನಿದು ಒಂದು ವೀಕ್ವರೆಗೂ, ಒಬ್ಬರಿಗೆ ಒಂದು ವೀಕ್ವರೆಗೂ ಬರ್ಬೋದು. ನಿಮ್ಮ ಮನೆಯಲ್ಲಿ ಜಾಸ್ತಿ ಜನ ಇದ್ದರೆ ನೀವು ಜಾಸ್ತಿ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಇದನ್ನು ಕ್ಲೋಸ್ ಮಾಡಿಕೊಂಡೆ. ಬೇಕಾದಷ್ಟನ್ನು ಹಾಕ್ಕೊಂಡು ನಾವು ಹಲ್ಲನ್ನು ಉಜ್ಕೋಬೋದು. ನೋಡಿ, ಈ ಥರ ಶೇಖರಣೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೀವು ಕೂಡ ಈ ಥರ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, bye bye.